ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಇವತ್ತಿನ ದಿನ ನಾನು ನಿಮ್ಮ ಹತ್ರ ಏನು ಶೇರ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ ಅಂತ ಅಂದರೆ, ಯಾರೂ ಇಲ್ಲ ಅನ್ನುವಂತಹ ಟೈಮ್ನಲ್ಲಿ ನಮ್ಮ ರಾಯರೇ ಆಗುವುದು. ಹೌದು, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಒಬ್ಬಂಟಿಗರಾಗಿ ಎಲ್ಲೋ ಒಂದು ಮೂಲೆಯಲ್ಲಿ ಕೂತಿರ್ತೀರ. ಆ ಒಂದು ಸಮಯದಲ್ಲಿ ನಮ್ಮ ರಾಯರನ್ನು ನೆನೆದು ಒಂದು ಬಾರಿ ಜಪಿಸಿ, ಆಗ ನಿಮ್ಮ ಮನಸ್ಸಲ್ಲಿ ಒಂದು ನೆಮ್ಮದಿ, ಒಂದು ಬೆಳಕು ಕಾಣುತ್ತದೆ. ಏನಂತ? ನಮ್ಮ ರಾಯರು ನಿಮ್ಮೊಂದಿಗೆ ಇದ್ದಾರೆ, ನಿಮ್ಮೊಂದಿಗೆ ನಮ್ಮ ರಾಯರಿದ್ದಾರೆ ಎಂದು ಭಾವಿಸಿ ನೀವು ಎದ್ದು ನಡೆಯಬೇಕು. ಹಾಗೆ ಯಾವುದೇ ಒಂದು ಕ್ಷಣದಲ್ಲಾದರೂ ನಿಮಗೆ ರಾಘವೇಂದ್ರರವರ ದೇವರ ಮಹಿಮೆಯು ನಿಮ್ಮ ಮೇಲೆ ಬೀಳಬಹುದು, ಹೇಳುವುದಕ್ಕೆ ಆಗುವುದಿಲ್ಲ. ಹಾಗೆ ರಾಘವೇಂದ್ರ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಜೊತೆಯಲ್ಲಿ ಸದಾ ಕಾಲ ಇರುತ್ತಾರೆ. ಯಾವುದೇ ಒಂದು ಕೆಲಸಕ್ಕೆ ನೀವು ಮುನ್ನುಡಿ ಆಡಬೇಕು ಅಂದರೆ ಒಂದು ಬಾರಿ ರಾಘವೇಂದ್ರ ಸ್ವಾಮಿಯನ್ನು ನೆನೆಸಿ ನೀವು ಮುನ್ನುಗ್ಗಿ, ಆ ನಂತರ ನಿಮಗೆ ಆ ಪ್ರತಿಫಲ ಏನು ಅನ್ನುವುದು ಗೊತ್ತು ಗೊತ್ತಿರುತ್ತದೆ. ಯಾರೂ ಇಲ್ಲದ ಒಂದು ಸಮಯದಲ್ಲಿ ನೀವು ರಾಯರನ್ನು ನೆನೆದು ಕೂರಿ, ಆಗ ರಾಯರು ಅಲ್ಲಿ ಬರುತ್ತಾರೆ. ನಿಮ್ಮ ಮನಸ್ಸಿನಲ್ಲಿ ರಾಯರನ್ನು ಇಟ್ಟು ಪೂಜೆ ಮಾಡಿ, ಆ ನಂತರ ಅವರು ನೀವು ಎಲ್ಲಿದ್ದರೂ ಕೂಡ ಬಂದೇ ಬರುತ್ತಾರೆ. ಸೊ ಈ ರಾಘವೇಂದ್ರ ಅವರ ಒಂದೊಂದು ಒಂದೊಂದು ಕಥೆಯನ್ನು ನಾನು ಮುಂದಿನ ಭಾಗದಲ್ಲಿ ತಿಳಿಸುತ್ತಾ ಹೋಗ್ತೀನಿ. ಹಾಗೆ ರಾಘವೇಂದ್ರ ಸ್ವಾಮಿ ಅವರ ಮಹಿಮೆಯನ್ನು ಕೂಡ ಹಲವಾರು ರೋಚಕವಾದಂತಹ ಅಚ್ಚರಿಗಳನ್ನು ಮೂಡಿಸಿದ್ದಾರೆ. ಸೊ ಹಾಗೆ ಅವರೆಲ್ಲ ಒಂದು ಪುಟ ಪುಟವನ್ನು ನನ್ನ ಚಾನಲ್ನಲ್ಲಿ ಇನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ನಿಮಗೆ ಗೊತ್ತಾಗುತ್ತೆ ರಾಯರು ಇದ್ದಾರಾ, ನಮ್ಮ ಕಷ್ಟ ಕಾಲಕ್ಕೆ ರಾ ರಾಘವೇಂದ್ರ ರಾಯರು ಆಗುತ್ತಾರಾ? ಯಾರೂ ಇಲ್ಲದ ಸಮಯದಲ್ಲಿ ರಾಘವೇಂದ್ರ ರಾಯರು ಹಾಗೇ ಆಗುತ್ತಾರೆ. ಯಾರೂ ಇಲ್ಲವೆಂದು ಭಾವಿಸಬೇಡಿ, ರಾಯರು ಇದ್ದಾರೆ, ರಾಯರು ಇದ್ದಾರೆ ಎಂದು ತಿಳಿಯಿರಿ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ರಾಯ.